Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮಗೆ ನನ್ನ ವ್ಲಾಗಲ್ಲಿ ಒಂದು ರೆಸಿಪಿ ಮತ್ತೆ ನಾವು ಡೈನಿಂಗ್ ಟೇಬಲ್ ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗಿದ್ವಲ್ಲ, ಸೊ ಅದರ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಹೋಪ್ಫುಲಿ ಈ ವ್ಲಾಗ್ ನಿಮ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡುತ್ತೆ, ಮತ್ತೆ ಡೈನಿಂಗ್ ಟೇಬಲ್ ಚೂಸ್ ಮಾಡುವಾಗ ಒಂದಷ್ಟು ಐಡಿಯಾಸ್, ಮತ್ತೆ ಫರ್ನಿಚರ್ ಚೂಸ್ ಮಾಡುವಾಗ ಒಂದಷ್ಟು ಐಡಿಯಾಸ್ ಎಲ್ಲ ಸಿಗತ್ತೆ ಅಂತ ಅನ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ನಾವು ವಿಡಿಯೋನ ಶುರು ಮಾಡೋಣ. ನನ್ನ ಜೊತೆ ವಿಡಿಯೋದಲ್ಲಿ ಜಾಯಿನ್ ಆಗಿ ಯಾರೆಲ್ಲ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಕೂಡ ಮಾಡಿ. Thank you. ಬನ್ನಿ ವಿಡಿಯೋನ ಶುರು ಮಾಡೋಣ.
ಸೊ ಇವತ್ತು ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ಕ್ಲೈಮೇಟ್ ತುಂಬಾ ಚೆನ್ನಾಗಿತ್ತು. ನಾನು ಅರೌಂಡ್ ಒಂದು ಸಿಕ್ಸ್ ತರ್ಟಿಗೆ ಎದ್ಬಿಟ್ಟು ಟೀನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಅಷ್ಟೊತ್ತಲ್ಲಿ ಯಾರೂ ಎದ್ದಿರಲ್ಲ. ಇದು ವೀಕೆಂಡ್ ವ್ಲಾಗ್ ಆಗಿರುತ್ತೆ, ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸೊ ಹಂಗಾಗಿ ಸ್ಯಾಟರ್ಡೆ ಆಗಿರೋದ್ರಿಂದ ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ನಾನು ಎದ್ದು ಬೆಳಗ್ಗೆನೆ ಶುಂಠಿ ಕಾಫಿನ ಮಾಡಿಕೊಂಡು ಒಬ್ಳೇನೆ ಕುಡ್ಕೊಂಡು ಅದಾದ್ಮೇಲೆ ಕೆಲಸನ ಶುರು ಮಾಡಿಕೊಂಡೆ. ನನಗೆ ಕಾಫಿ ಕುಡಿಬೇಕಾದ್ರೆ ಕಂಪ್ನಿ ಬೇಕು ಅಂತ ಏನಿಲ್ಲ. ಕೆಲವೊಂದ್ಸರಿ ಒಬ್ಬಳೇ ಕಾಫಿ ಕುಡಿಯೋದಕ್ಕೂ ನಾನು ತುಂಬ ಇಷ್ಟಪಡ್ತೀನಿ. ಫೋನೆಲ್ಲ ನೋಡ್ಕೊಂಡ್ಬಿಟ್ಟು ಬೇಗ ಬೇಗ ಕಾಫಿನ ಮುಗಿಸ್ಕೊಂಡ್ಬಿಡ್ತೀನಿ. ಕಾಫಿಗೋಸ್ಕರನೇ ಎಬ್ರಿಸೋಕ್ಕಾಗಲ್ಲ ಅಲ್ವಾ, ಅವ್ರಿಗೂ ನೈಟೆಲ್ಲ ಶಿಫ್ಟ್ ಇತ್ತು ಅಂದರೆ, ಹಸ್ಬೆಂಡು ಆಫೀಸ್ ವರ್ಕ್ ಇತ್ತು, ಆಫೀಸ್ ಕಾಲ್ ಇತ್ತು ಅಂದರೆ ಬೆಳಗ್ಗೆವರೆಗೂ ಅಂದರೆ ಮಿಡ್ ನೈಟ್ವರೆಗೂ ಕಾಲ್ ಹೋಗಿರುತ್ತೆ. ಆ ಟೈಮಲ್ಲಿ ಹೋಗಿ ನಾನು ಅವರಿಗೆ ಮತ್ತೆ ಎಬ್ರಿಸಿ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಟೈಮ್ ಆರಾಮಾಗಿ ಮಲ್ಕೊಂಡಿರ್ತಾರೆ ಅಂತ ಹೇಳಿ ನಾನು ಬಿಟ್ಬಿಟ್ಟಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು ಫರ್ನಿಚರ್ ಶಾಪ್ಗೆ ಶೋರೂಮ್ಗೆ ಬಂದಿದ್ದೀವಿ. ನಮ್ಮ ಮನೆ ಹತ್ರನೇ ಇರುವಂಥ ಒಂದು ಫರ್ನಿಚರ್ ಶೋರೂಮು. ನಾನು ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಈ ಡೈನಿಂಗ್ ಟೇಬಲ್ ಒಂದು ನನಗೆ ತುಂಬಾ ಇಷ್ಟ ಆಗಿತ್ತು. ಇದರ ಒಂದು ಪಿಕ್ಚರ್ ಕೂಡ ನಾನು ತಗೊಂಡಿದ್ದೀನಿ. ಇದು ಬಂದು ಸಿಕ್ಸ್ ಸೀಟರ್ ಇರುತ್ತಲ್ಲ ಆ ಥರ ಫರ್ನಿಚರು. ಇವ್ರ ಹತ್ರ ಅಂತೂ ತುಂಬ ಡಿಸೈನ್ ಆಗಿರುವಂಥದ್ದು, ಟ್ರೆಡಿಷ್ನಲ್ ಲುಕ್ ಕೊಡುವಂಥದ್ದು, ವೆರೈಟೀಸ್ ಆಫ್ ಫರ್ನಿಚರ್ ಮತ್ತು ಡೈನಿಂಗ್ ಟೇಬಲ್ಗಳೆಲ್ಲ ಇತ್ತು ಇವ್ರ ಹತ್ರ ಅವೈಲಬಲು. ನಾನು ನಮ್ಮ ಮನೆಗೆ ಸಿಕ್ಸ್ ಸೀಟರ್ ಇಲ್ಲ ಅಂದರೆ ಫೋರ್ ಸೀಟರ್ ಡೈನಿಂಗ್ ಟೇಬಲ್ನ ನೋಡ್ತಾ ಇದ್ದೀವಿ. ನನಗೆ ಆ್ಯಕ್ಚುಲಿ ಸಿಕ್ಸ್ ಸೀಟರ್ ಇಷ್ಟ ಆಗಿತ್ತು, ನನ್ನ ಹಸ್ಬೆಂಡ್ಗೆ ಫೋರ್ ಸೀಟರ್ ಮಾತ್ರ ಬೇಕಿತ್ತಂತೆ. ಅವರ ಒಂದು ಇಂಟೆನ್ಷನ್ ಏನಾಗಿತ್ತು ಅಂದರೆ, ಅವ್ರಿಗೆ ಸ್ಪೇಸ್ ಇರುತ್ತಲ್ಲ ಅದನ್ನು ಸೇವ್ ಮಾಡಬೇಕು ಅಂತ ಹೇಳಿ ಫೋರ್ ಸೀಟರ್ ತಗೊಳ್ಳೋಣ, ಸೊ that ವಾಲ್ಗೆ ಟೇಬಲ್ ಇಟ್ಬಿಟ್ಟು ನಾವು ಚೇರ್ಗಳನ್ನ ಈ ಕಡೆ ಹಾಕ್ಕೊಳ್ಬೋದು ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ನಾನು ತಗೊಳ್ಳೋದೇ ತಗೊಳ್ತೀವಿ, ದೊಡ್ಡದೇ ತಗೊಳ್ಳೋಣ ಸಿಕ್ಸ್ ಸೀಟರ್ ಅಂತ ಹೇಳಿ ಹೇಳ್ತಾ ಇದ್ದೆ. ಅಂದರೆ ಫ್ರೆಂಡ್ಸು ಎಲ್ಲ ಜಾಸ್ತಿ ಜನ ಬಂದರೆ ಚೇರ್ ಕೂಡ ನಮಗೆ ಚೆನ್ನಾಗಿರುತ್ತೆ, ಎಲ್ಲರೂ ಒಂದೇ ಡೈನಿಂಗ್ ಟೇಬಲಲ್ಲಿ ಕುತ್ಕೊಂಡು ಲಂಚ್ ಡಿನ್ನರ್ ಎಲ್ಲ ಏನಾದರೂ ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಇದ್ದೆ. ಬಟ್ ಅವರು ಇರ್ಲಿ ಪರವಾಗಿಲ್ಲ, ಅಷ್ಟೊಂದು ಜನ ಏನು ಬರಲ್ಲ, ಬಂದರೆ ಒಬ್ರು ಇಬ್ರು ಬರ್ತಾರಲ್ವ, ಸೊ ನಮ್ಗೆ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳಿ ಫೋರ್ ಸೀಟರ್ಗೆ ಹೋದರು. ನಾನು ತುಂಬ ಹೇಳ್ತಾ ಇದ್ದೆ, ಬಟ್ ಅವರು ಕೇಳಲಿಲ್ಲ.
At the end of the day ನಮ್ಮ ಮನೇಲಿ, ಎಕ್ಸ್ಪೆಷಲಿ ನಮ್ಮ ಮನೇಲಿ, ಎಲ್ಲರ ಮನೇಲೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮನೇಲಿ ಕೆಲವೊಂದ್ಸರಿ ನನ್ನ ಹಸ್ಬೆಂಡ್ ಏನು ಡಿಸಿಷನ್ ತಗೊಳ್ತಾರಲ್ಲ ಅದೇ ಆಗ್ಬಿಡುತ್ತೆ. ಕೆಲವೊಂದ್ಸರಿ ಮಾತ್ರ ನಾನು ಏನು ಚೂಸ್ ಮಾಡ್ತೀನಿ ಅದು ನಮ್ಮ ಮನೆಗೆ ಬರುತ್ತೆ. ಸೊ ಹಂಗಾಗಿ ಈ ಸರಿ ನನ್ನ ಹಸ್ಬೆಂಡು ಕೆಲವು ಸ್ಪೇಸು ಉಳಿಸೋ ಒಂದು ಇದು ಇಂಟೆನ್ಷನ್ ಇಟ್ಕೊಂಡು ಅವ್ರು ಚೂಸ್ ಮಾಡಿದ್ರು. ಸೊ ನನಗೂ ಅದು ಕರೆಕ್ಟ್ ಅಂತ ಅನ್ನಿಸ್ತು ಎಲ್ಲೋ ಒಂದು ಕಡೆ, ಹಾಗಾಗಿ ನಾನು ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ. ಸೊ ಈ ಥರ ನಾವು ಡೈನಿಂಗ್ ಟೇಬಲ್ನ ಚೂಸ್ ಮಾಡ್ಕೊಂಡು ಬಂದ್ವಿ. ಬರೋ ಟೈಮಲ್ಲಿ ನಾವು ಹಂಗೆ ಪಾಪುಗೆ ಐಸ್ ಕ್ರೀಮು ಮತ್ತು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಬಂದ್ವಿ. ಇನ್ನು ಆಫ್ಟರ್ನೂನು ಮನೆಗೆ ಬಂದು ನಾನು ಬಸ್ಸಾರು ಮಾಡೋಣ, ಸೊಪ್ಪು ತೊಗೊಂಡು ಬಂದಿದ್ವಲ್ಲ ಅದ್ರ ಬಸ್ಸಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಬಸ್ಸಾರಿಗೆ ಅಂತ ಹೇಳಿ ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹಸಿರು ಮೆಣಸಿನ್ಕಾಯಿನ ಈ ಥರ ಕಡ್ಡಿಗೆ ಸ್ಟಿಕ್ ಮಾಡಿಬಿಟ್ಟು ಸೊಪ್ಪು ಜೊತೆ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆಗಳೆಲ್ಲ ದಾರದಲ್ಲಿ ಪೋಣಿಸ್ಬಿಟ್ಟು ಹಾಕ್ತಾರಲ್ಲ, ನಾನು ಅದೇ ಥರ ಇಲ್ಲಿ ಸ್ಟಿಕ್ಕಲ್ಲಿ ಪೋಣಿಸ್ಬಿಟ್ಟು ಒಂದೇ ಇದರಲ್ಲಿ ಹಾಕ್ತಾ ಇದ್ದೀನಿ. ಸೊ that ಬೆಂದ್ಮೇಲೆ ಅದು ಸಪ್ರೇಟ್ ಆಗಲ್ಲ, ಹುಡ್ಕೋ ಇದು ತಾಪತ್ರ ಇರಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಒಂದು ಕುಕ್ಕರ್ಗೆ ಸೊಪ್ಪನ್ನ ಕ್ಲೀನ್ ಮಾಡಿಬಿಟ್ಟು ಆ ಸೊಪ್ಪನ್ನ ತೊಳೆದ್ಬಿಟ್ಟು ನೀಟಾಗಿ ಹೆಚ್ಚಿ ಕುಕ್ಕರ್ಗೆ ಹಾಕೊಂಡಿದ್ದೀನಿ. ಇದು ಬಂದು ದಂಟಿನ ಸೊಪ್ಪು. ಸೊ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನ ಹಾಕೋಬಿಟ್ಟು ಅದಾದ್ಮೇಲೆ ಇವಾಗ ಸೊಪ್ಪನ್ನ ಬೇಳೆ ಜೊತೆ ಬೇಯಿಸ್ಕೊಳ್ಳೋಣ. ಬೇಳೆ ಬಂದು ನಾನಿಲ್ಲಿ ಅವರೇ ಬೇಳೆನ ತಗೊಂಡಿದ್ದೀನಿ. ನೀವು ಯಾವ ಬೇಳೆ ಬೇಕಂದ್ರೂ ತಗೊಳ್ಬೋದು. ಬೇಗನೆ ಲಂಚ್ ಪ್ರಿಪೇರ್ ಮಾಡಬೇಕಾಗಿತ್ತು, ಹಾಗಾಗಿ ನಾನು ಎಲ್ಲದನ್ನು ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊವನ್ನು ಹಸಿಮೆಣಸಿನ್ಕಾಯಿ ಹೆಚ್ಚಿಲ್ಲ, ಹಂಗೇನೆ ಹಾಕೊಳ್ತಾ ಇದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಕಲ್ಲುಪ್ಪಿದ್ರೆ ಕಲ್ಲುಪ್ಪನ್ನ ಯೂಸ್ ಮಾಡಿ, ದಯವಿಟ್ಟು ಪುಡಿ ಉಪ್ಪನ್ನ ಸಾಂಬಾರ್ಗೆ ಯೂಸ್ ಮಾಡಕ್ ಹೋಗ್ಬೇಡಿ. ಇನ್ನು ಎಕ್ಸ್ಪೆಷಲಿ ಬಸ್ ಸಾಂಬಾರೆಲ್ಲ ಮಾಡಬೇಕಾದ್ರೆ ನೀವು ಪುಡಿ ಉಪ್ಪನ್ನ ಯೂಸ್ ಮಾಡೋಕ್ಕಿಂತ ಕಲ್ಲುಪ್ಪು ಯೂಸ್ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಸೊಪ್ಪು ಮತ್ತು ಬೇಳೆ ಎಲ್ಲ ಬೇಯ್ಕೊಳ್ಳಿ ಅಂತ ಹೇಳಿ ನಾನು ಇನ್ನೊಂದು ಸೈಡಲ್ಲಿ ಖಾರಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫ್ರೆಶ್ ಆಗಿರೋ ಕೊಕೊನಟನ್ನು ಬ್ರೇಕ್ ಮಾಡಿ ಅದನ್ನು ಈ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ನ ಮಾಡ್ಕೊಳ್ತಾ ಇದ್ದೀನಿ, ಕಟ್ ಮಾಡಿಕೊಂಡು. ನನಗೆ ಕಾಯಿ ತುರಿಯೋಕ್ಕೆ ಬರಲ್ಲ, ತುಂಬ ಭಯ ಆಗುತ್ತೆ. ಕೆಲವೊಂದ್ಸರಿ ನಾನು ಕೈಗೆ ಪೆಟ್ಟೆಲ್ಲ ಅಂದರೆ ಗಾಯ ಎಲ್ಲ ಮಾಡ್ಕೊಂಡಿದ್ದೀನಿ ಕಾಯಿ ತುರಿಯೋಕ್ಕೋಗಿ. ಹಾಗಾಗಿ ನಮ್ಮನೇಲಿ ನೀನು ಕಾಯಿ ತುರಿಬೇಡ, ಕಾಯಿನ ಇದೇ ಥರ ಕಟ್ ಮಾಡಿ ಮಿಕ್ಸಿ ಗ್ರೈಂಡರ್ಗೆ ಹಾಕ್ಬಿಡು ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ತೆಂಗಿನಕಾಯಿ ಬ್ರೇಕ್ ಮಾಡಿಕೊಟ್ರೆ ಇದೇ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ತಗೊಂಡಿದ್ದೀನಿ. ಇನ್ನು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು ಮತ್ತು ಹೆಚ್ಚಿಟ್ಕೊಂಡಿರುವಂಥ ತೆಂಗಿನಕಾಯಿ, ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಇದು ಹಾಕ್ಕೊಂಡಿದ್ದೀನಿ. ಸೊಪ್ಪು ಬೇಳೆ ಎಲ್ಲ ಬೆಂದಿತ್ತು, ಸೊ ಹಂಗಾಗಿ ಸೊಪ್ಪು ಬೇಳೆ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಬೆಂದಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಇವಾಗ ನಾವು ಖಾರದ ಜೊತೆನೇ ಹಾಕ್ಬಿಡೋಣ. ಸ್ವಲ್ಪ ಈರುಳ್ಳಿನೂ ಕೂಡ ಹೆಚ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣು ಹಸಿಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಮಿಕ್ಸಿ ಜಾರ್ಗೆ ಟೊಮೊಟೊ ಹಣ್ಣು ಹಸಿಮೆಣಸಿನ್ಕಾಯಿನ ಇದೇ ಥರ ಹಾಕ್ತಾ ಇದ್ದೀನಿ. ಕಡ್ಡಿಲಿ ಸಿಕ್ಸಿರುವಂಥ ಮೆಣಸಿನ್ಕಾಯಿ ಬಿಡಿಸಿ ಹಾಕ್ತಾ ಇದ್ದೀನಿ ಇವಾಗ.
ಇದೆಲ್ಲದನ್ನು ಒಂದು ಸ್ವಲ್ಪ ನೀರು ಹಾಕೋಬಿಟ್ಟು ನೀಟಾಗಿ ರುಬ್ಕೊಳ್ಳೋಣ. ಇದು ಬಿಸಿ ಇದ್ದಾಗ ರುಬ್ಬಬೇಕು ಅಂತ ಏನಿಲ್ಲ, ಸ್ವಲ್ಪ ಟೈಮ್ ಬಿಟ್ಟು ನೀವು ತಣ್ಣಗಾದ್ಮೇಲೆ ಕೂಡ ರುಬ್ಕೊಳ್ಬೋದು. ಬಿಸಿ ಇದ್ದಾಗಲೇ ಮಾಡಬೇಕು ಅರ್ಜೆಂಟು ಅಂದರೆ ಸ್ವಲ್ಪ ಕೋಲ್ಡ್ ವಾಟ್ರು ಇಲ್ಲ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ರುಬ್ಕೊಳ್ಬೋದು. ಜೀರಿಗೆ ಮತ್ತು ಕಾಳು ಮೆಣಸನ್ನ ಖಾರಕ್ಕೆ ಹಾಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಆಲ್ರೆಡಿ ಹಾಕಿದ್ದೀನಿ. ಇವಾಗ ಸೊಪ್ಪು ಮತ್ತು ಕಟ್ಟು ಎರಡನ್ನೂ ಬೇರೆ ಬೇರೆ ಮಾಡಿ ಸಪ್ರೇಟ್ ಮಾಡಿ ಬಸ್ದು ಇಟ್ಕೊಂಡಿದ್ದೀನಿ. ಬಸ್ಸಾರಿಗೆ ಬೆಳ್ಳುಳ್ಳಿ ಅದೆಲ್ಲ ಹಾಕ್ಲಿಲ್ಲ ಅಂದರೆ ಟೇಸ್ಟೇ ಚೆನ್ನಾಗಿ ಬರಲ್ಲ. ಇವಾಗ ಇದನ್ನೆಲ್ಲ ರುಬ್ಕೊಳ್ಳೋಣ. ಇನ್ನು ಮಧ್ಯದಲ್ಲೇ ಪಾಪು ನನಗೆ ವಾಟರ್ ಮೆಲನ್ ಐಸ್ ಕ್ರೀಮ್ ಮಾಡಿಕೊಡು ಅಂತೇಳಿ ತುಂಬಾ ಇದು ಮಾಡ್ತಾ ಇದ್ಲು. ಹಾಗಾಗಿ ವಾಟರ್ ಮೆಲನ್ನು ಕಟ್ ಮಾಡಿಬಿಟ್ಟು ಈ ಥರ ಬ್ಲೆಂಡರಲ್ಲಿ ನೀಟಾಗಿ ಬ್ಲೆಂಡ್ ಮಾಡ್ತಿದ್ದೀನಿ. ಮಿಕ್ಸಿ ಜಾರಲ್ಲೇ ಹಾಕಿ ಕೊಡ್ಬೋದಿತ್ತು, ಬಟ್ ಇವಾಗ ತಾನೇ ಹಸಿಮೆಣಸಿನ್ಕಾಯಿ ಖಾರ ರುಬ್ಬಿದ್ದೀನಲ್ವಾ ಮಿಕ್ಸಿ ಜಾರಲ್ಲಿ, ಹಾಗಾಗಿ ಇವಾಗ ವಾಟರ್ ಮೆಲನ್ ಹಾಕ್ಬಿಟ್ರೆ ಖಾರ ಖಾರ ಆಗ್ಬಿಡುತ್ತೆ, ಮತ್ತೆ ಅವಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಸಪ್ರೇಟ್ ಬ್ಲೆಂಡರಲ್ಲಿ ಈ ಥರ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಐಸ್ ಕ್ರೀಮ್ ಹೋಲ್ಡರ್ ಏನು ತೊಗೊಂಡ್ಬಂದಿದ್ಲು, ಹೊಸದು ಸ್ಟ್ರಾಬೆರಿ ಐಸ್ ಕ್ರೀಮ್ ಹೋಲ್ಡರ್ ಅಂತಿದ್ದು. ಸೊ ಇದಕ್ಕೆ ಹಾಕಬೇಕು ನೀನು, ಬ್ಲೆಂಡ್ ಮಾಡಿ ನೀಟಾಗಿ ರುಬ್ಬಿಟ್ಟು ಜ್ಯೂಸ್ ಮಾಡಿ ಇದಕ್ಕೆ ಹಾಕಿ ಐಸ್ ಕ್ರೀಮ್ ಮಾಡಿಕೊಡು ಅಂತ ಹೇಳ್ತಾ ಇದ್ಲು. ಸೊ ಹಂಗಾಗಿ ನಾನು ಇದೇ ಒಂದು ಸ್ಟ್ರಾಬೆರಿ ಟ್ರೇ ಏನು ತೊಗೊಂಬಂದಿದ್ಲಲ್ಲ ಅದಕ್ಕೇನೆ ರುಬ್ಬಿರುವಂಥ ನೀಟಾಗಿ ಜ್ಯೂಸ್ ಮಾಡಿರುವಂಥ ವಾಟರ್ ಮೆಲನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲದಕ್ಕೂ ಫಿಲ್ ಮಾಡಿ ಆದಮೇಲೆ ಫ್ರೀಝರಲ್ಲಿ ಒಂದು ಮೂರ್ನಾಲ್ಕು ಗಂಟೆ ಇದನ್ನ ಇಡಬೇಕು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಳ ಇಲ್ಲ ಅಂತ ಗೊತ್ತಿಲ್ಲ ಅವಳು. ಕೆಲವೊಂದ್ಸರಿ ಬೇಗನೆ ತೆಗೆದು ಹಂಗೇನೆ ಜ್ಯೂಸ್ ಕುಡ್ಕೊಬಿಡ್ತಾಳೆ, ವೆಯ್ಟ್ ಮಾಡೋದೇ ಇಲ್ಲ. ಇವಾಗ ಸ್ವಲ್ಪ ಕೋಲ್ಡ್ ಬೇರೆ ಆಗ್ತಾ ಇದೆ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಬಟ್ ಎನಿವೇಸ್ ವೀಕೆಂಡ್ ಎಲ್ಲ ಅಂತ ಹೇಳಿ ಮನೇಲೇ ಮಾಡ್ಕೊಡ್ತಾ ಇದ್ದೀನಿ. ಇನ್ನು ಕಟ್ಟು ಬಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದಕ್ಕೆ ರುಬ್ಬಿಟ್ಕೊಂಡಿರುವಂಥ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರನ ಸೇರಿಸ್ಕೊಬಿಟ್ಟು ಚೆನ್ನಾಗಿ ಒಂದ್ಸರಿ ತಿರ್ಗಿಸ್ಕೊಳ್ಳೋಣ. ಹುಣಸೆ ಹಣ್ಣು ಬೇಕಂದ್ರೆ ನೀವು ಖಾರಕ್ಕೆ ಹಾಕ್ಕೊಳ್ಳಿ, ಇಲ್ಲ ಹುಳಿ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ ಅಂದರೆ ಕಿವುಚ್ಬಿಟ್ಟು ಹುಳಿ ಹಾಕ್ಕೊಳ್ಳಿ. ಇವಾಗ ಸಾಂಬಾರ್ಗೆ ನಾನು ಒಗ್ಗರಣೆನ ಕೊಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಬಸ್ಸಾರು ಕೂಡ ಇಲ್ಲಿ ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಖಾರ ಖಾರವಾಗಿ ಮಧ್ಯಾಹ್ನದ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಬಾಣಲೆಗೆ ಒಂದಷ್ಟು ಜೀರಿಗೆ ಮತ್ತು ಈರುಳ್ಳಿ, ಸ್ವಲ್ಪ ಜಜ್ಜಿರುವಂಥ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಸೊಪ್ಪನ್ನ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ನಾನು ತೆಂಗಿನ ತುರಿ ಮಸಾಲ ಏನೂ ಯೂಸ್ ಮಾಡಲ್ಲ ಜಾಸ್ತಿ ಸೊಪ್ಪನ್ನ ಒಗ್ಗರಣೆ ಕೊಟ್ಕೊಳ್ಳೋಕ್ಕೆ. ಲೈಟಾಗಿ ಈರುಳ್ಳಿಲೇ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ. ಬಟ್ ಕಾಯಿ ತುರಿ ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತು ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಮತ್ತು ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು ಸ್ವಲ್ಪ ಧನಿಯಾ ಪೌಡ್ರು ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಮ್ಮ ಮನೇಲಿ ಸೊಪ್ಪಿಗೆ ಮಸಾಲ ಎಲ್ಲ ಹಾಕಿ ಕೊಟ್ಟರೆ ಯಾರೂ ತಿನ್ನಲ್ಲ, ಪ್ಲೈನಾಗಿ ಹಂಗೆ ಒಗ್ಗರಣೆ ಹಾಕಿಕೊಟ್ರೆ ತಿನ್ಕೊಬಿಡ್ತಾರೆ. ಇದು ದಂಟಿನ ಸೊಪ್ಪು ಅಷ್ಟೊಂದು ರುಚಿಯಾಗಿರಲ್ಲ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತೇಳಿ ಸ್ವಲ್ಪ ಮಸಾಲೆನ ಸೇರಿಸ್ಬಿಟ್ಟು ಅವ್ರಿಗೆ ಕೊಡ್ತಾ ಇದ್ದೀನಿ. ಸೊ that ಹಂಗಾದ್ರೂ ತಿನ್ಕೊಳ್ಳಿ ಸ್ವಲ್ಪ ಅಂತ ಹೇಳಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ರೆಸಿಪಿ ಮತ್ತು ವ್ಲಾಗು. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you so much video ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.